ನಿನ್ನೆ ಕಾಂಗ್ರೆಸ್ನ ಅಧಿಕೃತ ಟ್ವೀಟ್ನಲ್ಲಿ ಮೂರು ಮುಖ್ಯವಾಗಿರ್ತಕ್ಕಂಥ ಸುಳ್ಳು ಟ್ವೀಟ್ಗಳನ್ನು ಮಾಡಿದೆ. ಒಂದು, ಸಿಟಿ ರವಿಯವರು ಕುಡಿದು ಗಾಡಿಯನ್ನು ಓಡಿಸಿ ಇಬ್ಬರನ್ನು ಹತ್ಯೆಗೈದಿದ್ದಾರೆ, ಅವರನ್ನು ಬಂಧಿಸಿ ಅಂತಕ್ಕಂಥದ್ದು. ಇನ್ನೊಂದು, ಸುನೀಲ್ ಕುಮಾರ್ ಅವರು ಕಾರ್ಕಳದ ಶಾಸಕರು ಕಂಚಿನ ಪ್ರತಿಮೆಯನ್ನು ಪುತ್ಥಳಿಯನ್ನು ನಿರ್ಮಿಸಿದ್ರಲ್ಲಿ ಲೂಟಿ ಮಾಡಿದ್ದೇವೆ ಅಂತಕ್ಕಂಥದ್ದು. ಇನ್ನೊಂದು, ಈಶ್ವರಪ್ಪನವ್ರ ಮೇಲೆ, ಸಂತೋಷ್ ಪಾಟೀಲ್ ಅಂತಕ್ಕಂಥವ್ರ ಮೇಲೆ ಕೊಲೆ ಆಪಾದನೆಯನ್ನು ಹೊರಿಸಿದ್ದೀರಿ. ನಿಮಗೆ ನೈತಿಕವಾಗಿರ್ತಕ್ಕಂಥ ಏನಾದರೂ ವಿವೇಚನೆ ಇದ್ದರೆ ಸಿಟಿ ರವಿಯವ್ರ ಮೇಲೆ ನೀವು ಏನು ಆಪಾದನೆಯನ್ನು ಮಾಡಿದಿರಿ, ಅವತ್ತು ಆ ಘಟನೆ ನಡೆದಿದ್ದು 2019ರಲ್ಲಿ, ಅವತ್ತು ಕೂಡ ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ಇವತ್ತು ಕೂಡ ನಿಮ್ಮ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ನೀವು ಏನು ಟ್ವೀಟ್ ಮಾಡಿದ್ದೀರಾ ಅದನ್ನು ನೀವು ಸಾಬೀತು ಮಾಡಿ, ಯಾವ್ದಾರ ತನಿಖೆ ಸ್ಥಳದಿಂದ ಸಾಬೀತು ಮಾಡಿ. ಇವತ್ತು ಎಲ್ಲ ಟೋಲ್ಗಳಲ್ಲೂ ಸಿಸಿ ಕ್ಯಾಮ್ರಾ ಇದೆ. ಅವರು ಡ್ರೈವಿಂಗ್ ಮಾಡ್ತಾ ಇದ್ರೆ, ಅವ್ರಿಗೆ ಅವರೇ ಡ್ರೈವಿಂಗ್ ಮಾಡ್ತಾ ಇದ್ರೆ, ಅವ್ರು ಕುಡಿದಿದ್ರೆ ಅದನ್ನು ಪರೀಕ್ಷೆ ಮಾಡಿ ಸಾಬೀತು ಮಾಡಿ ಕೂಡಲೇ ಸಿಟಿ ರವಿ ಅವರನ್ನು ಬಂಧಿಸಿ. ಇಲ್ಲ ಅಂತಂದ್ರೆ ಈ ರಾಜ್ಯದ ಜನರ ಕ್ಷಮೆಯನ್ನು ಕೇಳಬೇಕು ಮತ್ತು ರಾಜ್ಯದ ಜನರ ಕ್ಷಮೆ ಕೋರಿ ನಾನು ಕುರ್ಚಿಯನ್ನು ಬಿಟ್ಟು ಎದ್ದೋಗ್ಬೇಕು ಅಂತಕ್ಕಂಥ ಆಗ್ರಹ.
ನೋಡಿ, ಕಾಂಗ್ರೆಸ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಅಥವಾ ಟ್ವಿಟ್ಟರ್ನಲ್ಲಿ ಏನು ಅವರು ಆಪಾದನೆ ಮಾಡಿದ್ದಾರೆ, ಏನು ಮಾಡಿದ್ದಾರೆ? ಸಿಟಿ ರವಿಯವರು ಕುಡಿದು ವಾಹನ ಚಲಾಯಿಸಿ ಒಬ್ಬರನ್ನ ಸಾವಿಗೆ ಕಾರಣರಾಗಿದ್ದಾರೆ ಅಂತ. ಅದು 2019ರಲ್ಲಿ ನಡೆದಿದ್ದು. 2019ರಲ್ಲಿ ಸಿಟಿ ರವಿಯವರು ಚಿಕ್ಕಮಗಳೂರಿಂದ ಬೆಂಗಳೂರಿಗೆ ಹೋಗುವಾಗ ಎಲ್ಲ ಟೋಲಲ್ಲಿ ಏನೋ ಸಿಸಿ ಕ್ಯಾಮ್ರಾಗಳಿದೆ, ಫುಟೇಜ್ಗಳಿದೆ, ತೆಗೀರಿ. ಯಾರು ಗಾಡಿ ಓಡಿಸ್ತಾ ಇದ್ರು ಅವತ್ತು, ಯಾರು ಅವ್ನ ಡ್ರೈವರ್ ಇದ್ದ, ಅವನ ಮೇಲೆ ಕೇಸ್ ಆಗಿದೆ, ಕೇಸ್ ನಡೀತಾ ಇದೆ. ಇವತ್ತು ನೀವು ಅಧಿಕೃತ ಟ್ವಿಟ್ಟರ್ಲಿ ಸಿಟಿ ರವಿ ಮೇಲೆ ಆಪಾದನೆ ಮಾಡ್ತೀರಾ ಅಂದ್ರೆ ಏನು ನೈತಿಕತೆ ನಿಮಗೆ? ಕಾಂಗ್ರೆಸ್ನವ್ರು ಹೇಳ್ತಾರೆ ರಾಷ್ಟ್ರೀಯ ಪಕ್ಷ, ಭಾಳ ಮೆಜಾರಿಟಿ ತಗೊಂಡು ಕರ್ನಾಟಕದಲ್ಲಿ ರೂಲ್ ಮಾಡ್ತಾ ಇದ್ದೀವಿ, ಸುಳ್ಳು ಸುಳ್ಳು ಆಪಾದನೆ ಯಾಕೆ ಮಾಡ್ತೀರಾ? ನಾಚಿಕೆ ಆಗಲ್ವಾ ನಿಮಗೆ? ನೋಡಿ, ಯಾವನ್ ಅದನ್ನ ಟ್ವಿಟರ್ ಆಪಾದನೆ ಮಾಡಿದಾನೆ ಅವನನ್ನು ಬಂಧಿಸಬೇಕು ತಕ್ಷಣ. ಇಲ್ಲಾಂದ್ರೆ ಬಿಜೆಪಿ ಸುಮ್ಮನೆ ಬಿಡೋದಿಲ್ಲ. ನೀವು ಸುಳ್ಳು ಆಪಾದನೆ ಮಾಡಿ ಬಂಧಿಸಿ ಕ್ರಮ ಕೈಗೊಳ್ಳಿ, ಇಲ್ಲಾಂದ್ರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ. ಆಪಾದನೆ ಮಾಡಿದ್ರೆ ನೀವು ಬಂಧಿಸೋ ತನಕ ನಾವು ಬಿಡೋದಿಲ್ಲ.
Suddi 18 ಸದಾ ನಿಮ್ಮೊಂದಿಗೆ.